Brahmagantu ಧಾರಾವಾಹಿಯ ನಾಳಿನ ಪೂರ್ತಿ ಕಥೆನ ಈಗಲೇ ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ದೀಪಾ ಚಿರು ಇಬ್ರಿಗೂ ಹೇಗಿದ್ರು ನಾವು ಪರ್ಮನೆಂಟಾಗಿ ದೂರ ಆಗ್ತೀವಿ ಅನ್ನೋದು ಕನ್ಫರ್ಮ್ ಆಗಿದೆ. ಒಬ್ರನ್ನೊಬ್ರು ಚಂದವಾಗಿ ರೆಡಿ ಮಾಡಿದ್ದಾರೆ. ದೀಪಾಗೆ ನೀಟಾಗಿ ತಲೆ ಬಾಚಿ ಹಣೆಗಿಟ್ಟು ಸೂಪರಾಗಿ ಸಖತ್ತಾಗಿ ದೀಪನ ನಮ್ಮ ಚಿರುನೇ ರೆಡಿ ಮಾಡ್ದ. ಈಗ ದೀಪಾನು ಕಂಡೀಷನ್ ಆಗ್ತಾಳೆ, ಹಸ್ಬೆಂಡು ನೀವು ಮಾತ್ರ ನನ್ನ ರೆಡಿ ಮಾಡಿದ್ರೆ ಸಾಕ, ಇವತ್ತು ನಾನೇ ನಿಮ್ಮನ್ನು ರೆಡಿ ಮಾಡೋದು ನೋಡ್ತಾ ಇರಿ ಅಂದ್ಬಿಟ್ಟು ಅವಳು ಕೂಡ ಹ್ಯಾಂಡ್ಸಮ್ ಆಗಿ ಚಿರುನ ತುಂಬ ಸಖತ್ತಾಗಿ ರೆಡಿ ಮಾಡ್ತಾಳೆ. ಇಬ್ಬರೂ ರೆಡಿ ಆಗಿಬಿಟ್ಟು ಹಾಲಿಗೆ ಬರ್ತಾರೆ. ಅಲ್ಲಿ ಎಲ್ಲರ ಆಶೀರ್ವಾದ ತಗೊಂಡು ಡೈವರ್ಸ್ ಪಾರ್ಟಿ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಸೌಂದರ್ಯ ಇದಕ್ಕೂ ಉರ್ಕೊತಾ ಇರ್ತಾಳೆ. ಆದರೆ ಚಿರು ಅವರಕ್ಕ ಅಚ್ಚು ಮಾತ್ರ ದೀಪಾ ಚಿರು ಕೈನ ಒಟ್ಟಿಗೆ ಹಿಡಿಯೋ ಹಾಗೆ ಮಾಡಿಬಿಟ್ಟು ಒಬ್ರ ಕೈಗೊಬ್ರನ್ನ ಕೊಟ್ಬಿಟ್ಟು, ಇವತ್ತು ನೀವಿಬ್ಬರು ಕೈ ಹಿಡ್ಕೊಂಡೇ ಎಲ್ಲ ಕಡೆ ಓಡಾಡಬೇಕು, ಎಲ್ಲೂ ಕೈ ಬಿಡೋ ಹಾಗಿಲ್ಲ ಅಂತ ಚಾಲೆ ಒಂಥರ ರಿಕ್ವೆಸ್ಟ್ ಮಾಡ್ಕೋತಾಳೆ. ಓಕೆ ಅಂತ ಇಬ್ಬರೂ ಅಕ್ಸೆಪ್ಟ್ ಮಾಡಿಬಿಟ್ಟು ಈಗ ಪಾರ್ಟಿಗೆ ಹೋಗಿದ್ದಾರೆ. ಅಲ್ಲಿ ಪಾರ್ಟಿನಲ್ಲಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಕೇಕ್ ಕಟ್ ಆದಮೇಲೆ ಚಿರು ಅವರು ಹೊರಗಡೆ ಎಲ್ಲೂ ನೀರು ಕುಡಿಯಲ್ಲ ಅಂದ್ಬಿಟ್ಟು ಬಾಟ್ಲಲ್ಲಿ ನೀರು ತಂದಿರ್ತಾನೆ. ಅದನ್ನು ದೀಪ ಹೇಳ್ತಾಳೆ, ಹಸ್ಬೆಂಡು ನೀವು ಹೆಂಗೂ ಎಲ್ಲೂ ನೀರು ಕುಡಿಯಲ್ಲ ಅಂತ ಮನೆಯಿಂದನೇ ನೀರು ಕುಡ್ ಬೇಕು ಅಂತ ತಂದಿದ್ದೀರಲ್ಲ, ಅದೇ ನೀರನ್ನು ಇವತ್ತು ಕ್ವಾಟ್ರು ಅಂದ್ಕೊಂಡು ಹಾಕೊಂಬಿಡೋಣ ಬನ್ನಿ ಅಂದ್ಬಿಟ್ಟು ಡ್ರಿಂಕ್ಸ್ ಗ್ಲಾಸಿಗೆ ಹಾಕ್ಕೊಂಡು ಇಬ್ಬರು ಕುಡಿದು ಕುಡಿಯೋ ಥರ ನಾಟಕ ಆಡ್ತಾ ಇದ್ದಾರೆ. ರೀ ದೀಪ, ನೀವು ನನಗೆ ನಿಜವಾಗ್ಲೂ ಡೈವರ್ಸ್ ಕೊಡ್ತೀರೇನ್ರಿ ಅಂತ ಕುಡಿಯೋ ಥರ ಚಿರು ಕೇಳಿದ್ರೆ, ಹಸ್ಬೆಂಡು ನಾನು ನಿಮಗೆ ಮಾತು ಕೊಟ್ಟಿದ್ದೀನಿ, ಪುಣ್ಯ ಕೊಟ್ಟಿರೋ ಥರ ನಾನು ವಾ ನಾನು ನಿಮಗೆ ಡೈವರ್ಸ್ ಕೊಟ್ಟೇ ಕೊಡ್ತೀನಿ, ಕೊಡಿ ಇಲ್ಲಿ ಪೇಪರ್ನ ಅಂದ್ಬಿಟ್ಟು ಅಲ್ಲೇ ದೀಪ ಚಿರಾಗ್ ಅಂತ ಕಣ್ಣೀರು ಹಾಕ್ತಾ ಕಣ್ಣೀರಿನ ವಿದಾಯ ಹೇಳ್ತಾ ಚಿರುಗೆ ಡೈವರ್ಸ್ ಕೊಟ್ಟಿದ್ದಾಳೆ. ಅಂತೂ ಇಂತೂ ಬ್ರಹ್ಮಗಂಟು ಧಾರಾವಾಹಿಯ ಬ್ರಹ್ಮಗಂಟು ಕಳಚಿ ಬಿದ್ದಾಯಿತು. ಇದಿಷ್ಟೂ ನಾಳೆ ನಡೆಯೋ ಸಂಚಿಕೆ ಕತೆ. ಅದ್ರ ಜೊತೆಗೆ ನೆಕ್ಸ್ಟ್ ಏನಾಗ್ಬೋದು ಅನ್ನೋ ಊಹೆಯಲ್ಲಿ ನೀವಿದ್ದೀರಾ? ನಾನು ಕೂಡ ಅದೇ ಊಹೆನಲ್ಲಿದ್ದೀನಿ. ಅದೇನಪ್ಪ ಅಂತ ಚಿರು ಮತ್ತು ದೀಪ ದೂರ ಆದಮೇಲೆ ಲವರ್ಸ್ ಆಗಿ ಮತ್ತೆ ಮ್ಯಾರೇಜ್ ಆಗಿ ಆಮೇಲಿಂದ ಮತ್ತೆ ಪ್ರೇಮಿಗಳಾಗಬಹುದು ಅನ್ನೋ ನಿರೀಕ್ಷೆನಲ್ಲಿದ್ದೀನಿ. ನಿಮ್ಮ ನಿರೀಕ್ಷೆ ಏನಿದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಇದೇ ರೀತಿ ಯಾವ ವಿಡಿಯೋಸ್ ಬೇಕು ಅನ್ನೋದನ್ನು ತಿಳಿಸಿ.